Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನೆಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 47 ಇಂದಿನ ಸಂಚಿಕೆಯಲ್ಲಿ ಇಂದು ಅರ್ಥ ಆಗದೆ ಸ್ವರ್ಣ ಅವರ ಮುಖ ನೋಡಿದ್ಲು. ಸ್ವರ್ಣ ಅವರು ನಗುತ್ತಾ, ಕಾಲೇಜ್ನಲ್ಲಿ ನಿನ್ನ ಗಂಡ ಮಾಡ್ಲಿಂಗ್ನಲ್ಲಿ ಫಸ್ಟ್ ಕಣಮ್ಮ, ಅವನ ಬಳಿ ಕೇಳು, ಸ್ವಲ್ಪ ಟಿಪ್ಸ್ ಕೊಡ್ತಾನೆ, ಎಷ್ಟೋ ಸಲ ದೀಪಾಲಿಗೂ ಧೈರ್ಯ ತುಂಬ್ತಿದ್ದ ಎಂದವರು. ಇವತ್ತು ಅವನು ಬಂದ ಮೇಲೆ ನಾನೇ ಮಾತಾಡ್ತೀನಿ ಬಿಡು ಎಂದು ಇಂದುಗೆ ಸಮಾಧಾನ ಮಾಡಿದ್ರು. ಮುಂದೆ ಇಂದು ಸ್ವರ್ಣ ಅವರ ಮಾತಿಗೆ ಹ್ಞೂ ಎಂದರು. ಆದರೆ ಮನದಲ್ಲೇ ತನಗೆ ಅಗಸ್ತ್ಯ ಸಹಾಯ ಮಾಡ್ತಾನೆ ಅಂತ ಯಾಕೋ ಅವಳ ಮನಸ್ಸಿಗೆ ಅನ್ನಿಸ್ಲಿಲ್ಲ. ಆದರೂ ತಾನು ಹೊಸದೊಂದು ಫೀಲ್ಡ್ಗೆ ಹೋಗ್ತಿದ್ದೀನಿ ಅಂದರೆ ಅದಕ್ಕೆ ಬೇಕಾದ ಪ್ರಿಪ್ರೇಷನ್ ಮಾಡ್ಕೋಬೇಕು. ಆ್ಯಂಡ್ ಅಗಸ್ತ್ಯ ಅವರು ಹೇಳ್ದಾಗೆ ಕಾನ್ಫಿಡೆನ್ಸ್ ತುಂಬ ಇಂಪಾರ್ಟೆಂಟ್ ಇಲ್ಲಿ ಎಂದುಕೊಂಡು ಅರೆಸ್ಟ್ ಮಾಡಿದ್ಲು ಸ್ವಲ್ಪ ಸಮಯ. ಇತ್ತ ಅಗಸ್ತ್ಯ ತನ್ನ ಆಫೀಸ್ ಕೆಲಸ ಮುಗಿಸಿ ಬಂದಿದ್ದು ಸಂಜೆ. ಎಂದಿನಂತೆ ಎಲ್ಲರ ಜೊತೆ ಕಾಫಿಗೆ ಕೂರುವ ಹುಡುಗ ಇಂದು ಅನ್ಯ ಮನಸ್ಥಿತಿ ಗಮನಿಸ್ದ. ಸ್ವರ್ಣ ಅವರು ದೀಪಾಲಿನ ತಕ್ಕ ಮಟ್ಟಿಗೆ ಬಗ್ಸಿದ್ರು. ದೀಪಾಲಿ ಮೊದಲಿನ ಥರ ಜಂಬ ಮಾಡದೆ ಅವಳೇ ಕಾಫಿ ತಂದು ಕೊಟ್ಟಿದ್ಲು. ಆದರೆ ಅಗಸ್ತ್ಯನಿಗೆ ತನ್ನ ಅಕ್ಕನ ಕಾಫಿ ಇಡಿಸ್ಲಿಲ್ಲ. ಮನೆಯಲ್ಲಿದ್ದ ಉಳಿದವರು ಮೊದಲ ಸಲ ಮಾಡಿರೋದು ಎಂದು ಸುಮ್ಮನೆ ಕುಡಿದ್ರು. ಆದರೆ ಅಗಸ್ತ್ಯ ಮಾತ್ರ ಒಮ್ಮೆ ಎಲ್ಲರ ಕಡೆ ನೋಡಿ ತನ್ನ ರೂಮ್ಗೆ ಹೋಗಿ ವಾಶ್ ಬೇಷನ್ಗೆ ಅದನ್ನು ಸುರಿದು, ಅಬ್ಬಾ ಅಕ್ಕ ಯಾಕಿಷ್ಟು ಡಿಕಾಕ್ಷನ್ ಹಾಕಿದೆಯಾ ಎಂದು ಮೈ ಕೊಡವಿ ತಲೆ ಬಿಸಿ ಹೋಗ್ತಿಲ್ಲ ಅಂತ ಕಾಫಿ ಕುಡಿತಾರೆ. ಅಕ್ಕ ಮಾಡಿರೋ ಕಾಫಿ ಕುಡಿದ್ರೆ ಬಿಸಿ ಕಡಿಮೆ ಆಗಲ್ಲ, ಬದಲಿಗೆ ವಾಪಸ್ ಬಂದು ಬಿಡುತ್ತೆ ಎಂದುಕೊಂಡು. ಬಟ್ ಈ ಸಮಯಕ್ಕೆ ಅವನಿಗೆ ಬೇಕಾಗಿರೋದು ಕಾಫಿ. ಏನು ಮಾಡಲಿ ಎಂದು ಯೋಚಿಸಿ ಇಂದು ಎಂದು ಜೋರಾಗಿ ಕರೆದ. ಇಂದು ಎಲ್ಲರ ಜೊತೆ ಕಾಫಿ ಕುಡಿಯುತ್ತಿದ್ಲು. ಅವನು ಕರೆದಿದ್ದಕ್ಕೆ ಮೇಲೆ ಬಂದ್ಲು. ಅಗಸ್ತ್ಯ ಲ್ಯಾಪ್ಟಾಪ್ ನೋಡುತ್ತಾ, ಇನ್ನು ಮುಂದೆ ನೀನೇ ನನಗೆ ಕಾಫಿ ಮಾಡಿ ಕೊಡಬೇಕು, ಅರ್ಥ ಆಯ್ತಾ ಎಂದ ತುಸು ಗದ್ರುವಂತೆ. ಈಗ ಹೋಗಿ ನನಗೆ ಕಾಫಿ ಬೇಕು ತಗೊಂಡ್ ಬಾ, ಅದು ಫಿಲ್ಟರ್ ಎಂದು ಹೇಳಿದ. ಅದು ಕೂಡ ಅವಳ ಕಡೆ ನೋಡಿದೆ. ಅಗಸ್ತ್ಯನ ಮಾತು ಕೇಳಿದ ಇಂದು ಹ್ಞೂ ಎಂದವಳು ಕಿಚನ್ಗೆ ಹೋಗ್ತಾಳೆ. ಇಂದು ಅವನಿಗಾಗಿ ಫಿಲ್ಟರ್ ಕಾಫಿ ಮಾಡುತ್ತಿದ್ರೆ ಅಲ್ಲಿ ದೀಪಾಲಿ ಪಾತ್ರೆ ತೊಳೆಯುತ್ತಿದ್ರಿಂದ ಈಗಷ್ಟೇ ಕಾಫಿ ಕುಡಿದ್ರು ಮತ್ತೆ ಫಿಲ್ಟರ್ ಕಾಫಿ ಯಾರಿಗಾಗಿ ಎಂದು ಹುಪ್ಪು ಗಂಟಿಗೆ ಯಾರಿಗೆ ಕಾಫಿ ಮಾಡ್ತಿರೋದು ಎಂದಳು ಗದ್ರುವಂತೆ. ಇಂದು ದೀಪಾಲಿ ಬುದ್ಧಿ ಗೊತ್ತಿದ್ರಿಂದ ಅಗಸ್ತ್ಯನ ಹೆಸರು ಹೇಳದೆ ಅದು ನನಗೆ ಎಂದಳು.
ಅವಳ ಸುಳ್ಳಿನ ಉದ್ದೇಶ ಯಾಕೆ ಅಕ್ಕ ತಮ್ಮನ ಮಧ್ಯೆ ತಂದಿಡೋದು ಎಂದು. ಬಟ್ ದೀಪಾಲಿ ಅದನ್ನು ಅರ್ಥ ಮಾಡಿಕೊಳ್ಳದೆ ತಾನು ಮಾಡಿದ ಕಾಫಿ ಎಲ್ಲರೂ ಸುಮ್ಮನೆ ಕುಡಿದ್ರು. ಆದರೆ ಇವಳು ನಾನು ಮಾಡಿದ್ದು ಇಷ್ಟ ಇಲ್ಲ ಎಂದು ಸಪ್ರೇಟಾಗಿ ಮಾಡ್ಕೋತಿದ್ದಾಳೆ ಎಂದು ಕೋಪದಲ್ಲೇ ಅವಳ ಕೈಯಲ್ಲಿದ್ದ ಶುಗರ್ ಕಿತ್ಕೊಂಡು, ಯಾಕೆ ತಿಂದು ಜಾಸ್ತಿ ಆಗಿದೆಯಾ? ಮಾಮೇನೋ ನಿನ್ನ ಸಪೋರ್ಟ್ಗೆ ಇರ್ತಾರೆ ಅಂತ ಇಷ್ಟೊಂದು ಮೆರಿಬೇಡ್ವೆ ಈ ನೆಕ್ಸ್ಟ್ ದಿನ ಎಂದು ತುಟಿ ಕೊಂಕಿಸಿದ್ಲು. ಆಮೇಲೆ ಈ ಮನೆಗೆ ನಾನೇ ಯಜಮಾನಿ ಎಂದಳು ವ್ಯಂಗ್ಯವಾಗಿ ಇಂದುನ ನೋಡುತ್ತಾ. ದೀಪಾಲಿಯ ನಗುವಿನಲ್ಲಿದ್ದ ಅರ್ಥ ತಿಳಿದ ಇಂದು, ಅಂದರೆ ಅತ್ತೆ ಇನ್ನೊಂದು ಸ್ವಲ್ಪ ಸಮಯ ಅಷ್ಟೇ ಅವರು ಇರೋದು, ಆಮೇಲೆ ಅವರು ಸತ್ತೋಗ್ತಾರೆ ಅಂತ ಆಗ ಏನು ಮಾಡ್ತೀಯಾ ಅನ್ನೋ ಅರ್ಥದಲ್ಲಿ ಮಾತಾಡಿದ್ದು ಎಂದು ಗೊತ್ತಾದ ಹಿಂದು ಕೋಪಗೊಂಡ ಇಂದು ದೀಪಾಲಿ ಕಡೆ ಕಿಡಿ ನೋಟ ಬೀರಿ, ನೀವು ನಿಜಕ್ಕೂ ಸ್ವರ್ಣ ಅಮ್ಮನ ಮಗಳೇನಾ ಅಂತ ದೇವ್ರಂತ ತಾಯಿ ಹೊಟ್ಟೆಲಿ ನಿಮ್ಮಂಥವ್ರು ಹುಟ್ಟಿರೋದಾ ಎಂದಾಗ ದೀಪಾಲಿ ಕೋಪದಲ್ಲಿ ಏನೇ ಅಂದೆ ಎಂದು ಕೆನ್ನೆಗೆ ಚಟಾರೆಂದು ಬಾರಿಸಿದ್ಲು. ಇಂದು ತನ್ನ ಕೆನ್ನೆ ಹಿಡಿದು ತಿರುಗೋದ್ರೊಳಗೆ ದೀಪಾಲಿ ಕೆನ್ನೆಗೆ ಎರಡು ಏಟು ಬಿದ್ದಿತ್ತು. ಆ ಏಟಿನ ಬಿರುಸಿಗೆ ದೀಪಾಲಿ ಅಮ್ಮ ಎಂದು ಅಲ್ಲೇ ಇದ್ದ ಪಾತ್ರೆ ಮೇಲೆ ಬಿದ್ದು ಕೆನ್ನೆ ಹಿಡಿದುಕೊಂಡು ಕಣ್ಣು ತುಂಬಿ ತಿರುಗಿ ಒಮ್ಮೆ ನೋಡಿದ್ಲು ದೀಪಾಲಿ. ಅಲ್ಲಿ ಸ್ವರ್ಣ ಅವರು ಕೋಪದಲ್ಲಿ ಬುಸುಗುಡುತ್ತಾ ನಿಂತಿದ್ರು. ಇಂದು ಮನದಲ್ಲೇ, ಛೇ ಇಷ್ಟೊಂದು ರಾಮಾಯಣ ಆಗೋಯ್ತಲ್ಲ ದೇವ್ರೇ, ಒಂದು ಕಾಫಿಯಿಂದ ಏನೆಲ್ಲ ನೋಡಬೇಕು ಎಂದುಕೊಂಡು ಬೇಸರದಲ್ಲೇ ಅಮ್ಮ ಪ್ಲೀಸ್ ಎಂದವಳು ಸ್ವರ್ಣ ಕಡೆ ಮುಗ್ಧವಾಗಿ ಮುಖ ಮಾಡಿ ನೋಡಿದ್ಲು. ಅಲ್ಲೇ ದೀಪಾಲಿ ಕೂಡ ಕೋಪದಲ್ಲಿ ಇಂದು ಕಡೆ ನೋಡಿ ಅಳು ಕೋಪದಲ್ಲಿ ಸ್ವರ್ಣ ಅವರ ಕಡೆ ನೋಡುತ್ತಿದ್ರೆ ಇಂದು ಬೇಸರದಲ್ಲಿ ದೀಪಾಲಿ ಮುಖ ನೋಡಿದ್ಲು. ದೀಪಾಲಿಗೆ ಇಂದು ಮುಂದೆ ತನ್ನ ತಾಯಿ ಪದೇ ಪದೇ ಕೈ ಮಾಡೋದು ಸಹಿಸೋಕೆ ಆಗಲಿಲ್ಲ. ದೀಪಾಲಿ ಕೋಪದಲ್ಲೇ ಇಂದು ಕಡೆ ಗುರಾಯಿಸಿ ಒಮ್ಮೆ ತನ್ನ ತಾಯಿ ಕಡೆ ಅಳುತ್ತಾ ನೋಡುತ್ತಾ ಕಣ್ಣು ಒರೆಸಿ, ಇನ್ನೊಂದು ಕ್ಷಣ ನಾನಿಲ್ಲಿರಲ್ಲ ಎಂದಳು. ಅವಳು ಇಂಡೈರೆಕ್ಟ್ ಆಗಿ ಮನೆ ಬಿಟ್ಟು ಹೋಗ್ತೀನಿ ಅಂತ ಅಂದರೂ ಸ್ವರ್ಣ ಅವರ ಕೋಪ ಕರಗಲಿಲ್ಲ. ದೀಪಾಲಿ ಹೀಗೆ ಹೇಳಿದ್ರೆ ತನ್ನ ತಾಯಿ ಕೋಪ ಬಿಟ್ಟು ಮಗಳೇ ಹಾಗೆಲ್ಲ ಮಾತಾಡಬೇಡ ಅಂತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ಲು. ಬಟ್ ಸ್ವರ್ಣ ಅವರು ಅವಳ ಮಾತಿಗೆ ಸೊಪ್ಪಾಕದೆ ಇನ್ನಷ್ಟು ಕೋಪದಲ್ಲಿ ಮುಷ್ಟಿ ಬಿಗಿದ್ರು. ಆದರೆ ಆತಂಕದಲ್ಲೇ ಇಂದು ಅತ್ತಿಗೆ ಎಂದು ಮುಂದೆ ಬರುತ್ತಿದ್ದವಳ ಕೈ ಅಡ್ಡ ಇಟ್ಟು ಅಲ್ಲೇ ನಿಲ್ಲೆ ಎಂದಳು ಕೋಪದಲ್ಲಿ ದೀಪಾಲಿ. ತನ್ನ ಕಣ್ಣೀರನ್ನು ಒರೆಸಿದ ದೀಪಾಲಿಯೇ ತನ್ನ ತಾಯಿ ಕರುಣೆ ಇಲ್ಲದ ಮನಸ್ಸು ನೋಡಿ ಇನ್ನಷ್ಟು ಕೋಪ ಇಂದು ಮೇಲೆ ಮೂಡಿತು. ಇಂದು ಫ್ಯಾಷನ್ನಲ್ಲಿ ಗೆದ್ದ ಮೇಲೆ ದೀಪಾಲಿಗೆ ಆ ಮನೆಯಲ್ಲಿ ಮೊದಲಿದ್ದ ಸ್ಥಾನ ಕಳೆದು ಒಬ್ಬ ನಾರ್ಮಲ್ ಎಂಪ್ಲಾಯ್ ಥರ ಆಗ್ಬಿಟ್ಟಿದ್ಲು. ಆಫೀಸ್ನಲ್ಲಿ ತಾನು ಬಾಸ್ ಆಗಿ ಮೆರೆದಿದ್ದವಳು ಈಗ ಬಾಸ್ ಸ್ವರ್ಣ ಅವರಾಗಿದ್ರು. ಸ್ವಲ್ಪ ಸಮಯ ವೇಸ್ಟ್ ಮಾಡೋ ಹಾಗಿರಲಿಲ್ಲ.
ಕೆಲಸದಲ್ಲಿ. ಅದನ್ನು ಕಂಡ್ರೆ ಅವಳನ್ನು ಕರೆದು ಬೈತಿದ್ರು ಸ್ವರ್ಣ ಅವರು. ಇನ್ನು ಮನೆಯಲ್ಲೇ ಆಫೀಸ್ನಿಂದ ಬಂದ ತಕ್ಷಣ ಮನೇಲಿ ಕೆಲಸ ಮಾಡಬೇಕಾಗಿತ್ತು, ಇಲ್ಲ ಅದಕ್ಕೂ ಬೈತಿದ್ರು. ಸ್ವಲ್ಪ ದಿನದಿಂದ ಸ್ವರ್ಣ ಅವರ ಕಟು ವರ್ತನೆ ಸಹಿಸೋಕೆ ಆಗದಿದ್ರು ತನ್ನ ಅತ್ತೆ ಮನೆಯಲ್ಲಿ ಹೋಗಿ ಇರೋಕೆ ಆಗದಿರೋ ದೀಪಾಲಿಗೆ ತನ್ನ ತಾಯಿ ಏನೇ ಬೈದರೂ ಸಹಿಸುತ್ತಾ ಸ್ವರ್ಣ ಅವರ ಕಟು ಮಾತು ಕೇಳಿಕೊಂಡು ಅವರ ಮಾತು ಚಾಚು ತಪ್ಪದೆ ಕಷ್ಟಪಟ್ಟು ಮಾಡ್ತಿದ್ಲು. ಆದರೆ ಈಗ ದೀಪಾಲಿಗೆ ಇನ್ನೂ ಸಹಿಸ್ಕೊಳ್ಳೋಕೆ ಆಗಲಿಲ್ಲ. ದಾವಡೆ ಬಿಗಿದು, ನಾನು ನೋಡ್ತಾ ಇದ್ದೇನೆ, ಇವಳು ಬಂದಾಗಿಂದನೂ ನನ್ನ ಒಬ್ಳು ಮಗಳು ಅಂತಾನೂ ನೋಡಲ್ಲ. ನಿಮಗೆ ನಿಮ್ಮ ಸೊಸೆನೇ ಹೆಚ್ಚಲ್ವಾ? ಇರಲಿ, ನಾನೇನೋ ಏನೂ ಇಲ್ಲದವಳಲ್ಲ. ನನಗೂ ನನ್ನ ಅತ್ತೆ ಮಾವ ಮನೆ ಇದೆ. ನನ್ನ ಗಂಡ ಏನು ಬೀದಿ ಬಿಕಾರಿ ಅಲ್ಲ. ಈಗಲೂ ನಾನು ಅಲ್ಲಿಗೆ ಹೋದರೆ ನಾನು ರಾಣಿನೇ, ನನಗೂ ನನ್ನ ಅತ್ತೆ ರೆಸ್ಪೆಕ್ಟ್ ಕೊಡ್ತಾರೆ ಎಂದವಳು ಅಲ್ಲೇ ಹೇಳುತ್ತಿದ್ದೆ. ಸ್ವರ್ಣ ಅವರು ಹೋ ಎಂದವರು, ಹಾಗಾದರೆ ಇನ್ನೂ ಯಾಕೆ ಇಲ್ಲೇ ನಿಂತಿದ್ಯಾ? ಹೋಗು ಹೋಗು ನಿನ್ನ ಅತ್ತೆ ಮನೆಗೆ ನಿನ್ನ ಗಂಡನ್ನ ಕರ್ಕೊಂಡು ಎಂದರು ಕೋಪದಲ್ಲಿ. ದೀಪಾಲಿ ಅವ್ರ ಮಾತು ಕೇಳಿ ಕಣ್ಣು ಅರಳಿಸಿ ಇನ್ನಷ್ಟು ಕಣ್ಣೀರು ತುಂಬಿಕೊಂಡು ತನ್ನ ತಾಯಿ ಮಾತು ಕೇಳಿ ಶಾಕ್ನಲ್ಲಿ ನಿಂತಿದ್ಲು. ಒಂದು ಸಣ್ಣ ಮಾತು ಮನೆ ಬಿಟ್ಟು ಹೋಗೋ ತನಕ ಬಂದ ವಿಷಯನ ನೋಡಿ ಇಂದು ಅಮ್ಮ ಎಂದು ಗಾಬರಿಯಾಗಿ ಸ್ವರ್ಣ ಅವರ ಕಡೆ ನೋಡಿ, ಅಮ್ಮ ಪ್ಲೀಸ್ ಹೀಗೆಲ್ಲ ಮಾತಾಡಬೇಡಿ ಅಮ್ಮ ಎಂದು ಸ್ವರ್ಣ ಅವರ ಕೈ ಹಿಡಿದ್ರೆ ದೀಪಾಲಿ, ಶಾಬಾಷ್ ಕಣೆ, ಅಂತೂ ಸಾಧಿಸಿಬಿಟ್ಟೆ ಅಲ್ವೇನೆ? ನನ್ನ ಈ ಮನೆಯಿಂದ ಆಚೆಗಾಗೋಕೆ ಅದೆಷ್ಟು ನನ್ನ ಮಾಮ್ ತಲೆಗೆ ತುಂಬಿದ್ದೀಯಾ? ಥೂ ಮನೆಯಾಳಿ, ನಿನ್ನ ಏನೋ ಹಳ್ಳಿ ಗುಗ್ಗು ಅಂತ ತಿಳ್ಕೊಂಡಿದ್ರೆ ಅಲ್ಲಿ ಮುಕ್ತವಾಗಿದ್ದವಳ ಥರ ಮುಖವಾಡ ಹಾಕಿ ನನ್ನ ತಮ್ಮನ್ನ ಮದುವೆಯಾಗಿ ಪಾಪದವಳ ಥರ ಇದ್ದು ನನ್ನ ಮಾಮ್ನ ಬುಟ್ಟಿಗೆ ಹಾಕ್ಕೊಂಡು ಈಗ ನಮ್ಮ ಮನೆಯನ್ನೆಲ್ಲ ನಮ್ಮ ಮಾಮ್ ಒಬ್ಬ ಎಂಪ್ಲಾಯ್ ಥರ ನೋಡೋ ಹಾಗೆ ಮಾಡಿದ್ದು ಸಾಲದು ಅಂತ ನನ್ನ ಮನೆಯಿಂದ ಕಳಿಸೋಷ್ಟು ಮುಂದುವರೆದ ಎಂದು ಕೋಪದಲ್ಲೇ ಇನ್ನು ಉದ್ಧಾರ ಆಗಲ್ಲ ಕಣೆ ನೀನು ಎಂದವಳ ಕೆನ್ನೆ ಮೇಲೆ ಅಷ್ಟೇ ಬಿರುಸಾಗಿ ಸ್ವರ್ಣ ಅವರ ಕೈ ಬೆರಳಚ್ಚು ಮೂಡಿತು. ಈ ಬಾರಿ ದೀಪಾಲಿ ತುಸು ದೂರ ಸರಿದು ಬೀಳ್ತಾಳೆ ಸ್ವರ್ಣ ಅವರ ಏಟಿನಿಂದಾಗಿ. ಇಂದು ಸ್ವರ್ಣ ಅವರ ಕೋಪದ ಮುಖ ನೋಡಿ ಹೋಗಿ ಸ್ವರ್ಣ ಅವರ ಕಾಲಿಡಿದು, ಅಮ್ಮ ಪ್ಲೀಸ್ ಅತ್ತಿಗೆಗೆ ಹೊಡಿಬೇಡಿ ಪ್ಲೀಸ್ ಎಂದವಳ ಕಣ್ಣೀರು ಕೆನ್ನೆ ತೊಯ್ದಿದ್ದು ನೋಡಿ ಸ್ವರ್ಣ ಅವರು ತಮ್ಮ ಕೋಪ ನಿಗ್ರಹಿಸಿಕೊಂಡು ಕಾಫಿ ತಗೊಂಡು ಹೋಗು ಎಂದರು ಗದ್ರುವಂತೆ. ಇಂದು ಸ್ವರ್ಣ ಅವರ ಕಟು ಮಾತುಗಳನ್ನು ಕೇಳಿ ಅಮ್ಮ ಎಂದರೆ ಸ್ವರ್ಣ ಅವರು ಅವಳ ಕಡೆನೂ ಅಷ್ಟೇ ಕೋಪದಲ್ಲಿ ನೋಡ್ತಾ ಹೋಗು ಅಂದೆ ಅಲ್ವಾ, ಹೋಗು ಎಂದರು ಜೋರಾಗಿ. ಸ್ವರ್ಣ ಅವರ ಕೋಪದ ಕೂಗಿಗೆ ಇಡೀ ಮನೆಗೆ ಎಲ್ಲ ಜೋರಾಗಿ ಮೊಳಗಿತ್ತು. ಶಂಕರ್ ಮತ್ತು ದೀಪಕ್, ಅಗಸ್ತ್ಯ ಎಲ್ಲರೂ ಕಿಚನ್ ಕಡೆ ಬಂದರು ಆ ಕೂಗಿನಿಂದಾಗಿ. ಶಂಕರ್ ಕೋಪವಾಗಿ ನಿಂತಿದ್ದ ತನ್ನ ಮಡದಿ ಮುಖ ನೋಡಿ, ಸ್ವರ್ಣ ಏನಾಯಿತು ಎಂದರು ಗಾಬರಿಯಾಗಿ.
ಅಷ್ಟೊತ್ತಿಗೆ ಅಲ್ಲೇ ಇದ್ದ ದೀಪಾಲಿ ಬಂದವಳೆ ಬಿಕ್ಕುತ್ತಾ ಶಂಕರ್ ಎದೆಗೆ ಹೊರಗೆ, ಡ್ಯಾಡ್ ನೋಡಿ ಡ್ಯಾಡ್ ಮಾಮ್ನ, ನಾನು ಮನೆ ಬಿಟ್ಟು ಹೋಗ್ಬೇಕಂತೆ, ನಾನು ಇಲ್ಲಿ ಇರಬಾರ್ದಂತೆ ಎಂದಳು ಅಳುತ್ತಾ. ಶಂಕರ್, ಅಗಸ್ತ್ಯ, ದೀಪಕ್ ಶಾಕ್ನಲ್ಲೇ ನೋಡ್ತಿದ್ರು ಸ್ವರ್ಣ ಅವರ ಕಡೆ. ಅಗಸ್ತ್ಯ ಹಾಗೆ ಒಮ್ಮೆ ಅಲ್ಲೇ ಕಣ್ಣು ತುಂಬಿ ಅಳುತ್ತಿದ್ದ ಇಂದು ಕಡೆ ನೋಡಿದ್ರೆ ಅವಳ ಕೆನ್ನೆ ಮೇಲೆ ಬೆರಳಚ್ಚಿನ ಗುರುತು ಎದ್ದು ಕಾಣುತ್ತಿದ್ದನ್ನು ನೋಡಿದ ಅಗಸ್ತ್ಯ ಹುಬ್ಬು ಗಂಟಿಗೆ ಒಮ್ಮೆ ತನ್ನ ತಾಯಿ ಮತ್ತೆ ದೀಪಾಲಿ ಕಡೆ ನೋಡಿ, ಏನ್ ನಡೀತಿದೆ ಈ ಮನೆಯಲ್ಲಿ ಎಂದ ಜೋರಾಗಿ ಗುಡುಗಿ. ಸ್ವರ್ಣ ಅವರು ಅದೇ ಕೋಪದ ಮುಖದಲ್ಲಿ ಅಗಸ್ತ್ಯನ ಕಡೆ ತಿರುಗಿ, ಇಲ್ಲಿ ಏನ್ ನಡೀತಿದೆ ಅನ್ನೋದನ್ನ ನಿನ್ನ ಮುದ್ದಿನ ಅಕ್ಕನನ್ನೇ ಹೇಳ್ಬೇಕು. ದುರಂಕಾರ ತಲೆಗತ್ತಿದೆ ನಿನ್ನ ಅಕ್ಕನಿಗೆ. ಎಷ್ಟು ದಿನ ಅವಳ ಹಠ, ದುರಂಕಾರ, ಕೆಟ್ಟ ಬುದ್ಧಿ ನೋಡಿ ಸಹಿಸಿದ್ದೆ. ಇಷ್ಟು ದಿನ ಅವಳನ್ನ ಬಿಟ್ಟಿದ್ದೆ ಹೆಚ್ಚು. ಅಂಥದ್ರಲ್ಲಿ ನನ್ನ ಸೊಸೆ ಮೇಲೆ ಕೈ ಮಾಡೋ ಧೈರ್ಯ ಮಾಡ್ತಾಳೆ ಇವಳು. ಇವಳು ಯಾರು ನನ್ನ ಸೊಸೆ ಮೇಲೆ ಕೈ ಮಾಡೋಕೆ ಎಂದರೆ ಶಂಕರ್ ಅವರ ಎದೆಗೆ ಹುದುಗಿದ್ದ ದೀಪಾಲಿ, ನಾನು ಈ ಮನೆ ಮಗಳು ಎಂದಳು ಜೋರಾಗಿ. ನನಗೆ ಮೊದಲು ಅಧಿಕಾರ ಇರೋದು ಈ ಮನೆಯಲ್ಲಿ ಎಂದಳು. ಸ್ವರ್ಣ ಅವರು ಇನ್ನೊಂದು ಸಲ ಹಾಗಂದ್ರೆ ದವಡೆ ಹಲ್ಲುದ್ರುತ್ತೆ. ಯಾವುದೇ ನಿನ್ನ ಮನೆ? ಹಾ, ಯಾವುದು ನಿನ್ನ ಮನೆ? ಇದಾ ನಿನ್ನ ಮನೆ? ನೀನು ಯಾವತ್ತು ಮದುವೆ ಆದೆಯೋ ಅವತ್ತೇ ನೀನು ಈ ಮನೆಗೆ ಗೆಸ್ಟ್ ಆದೆ. ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗು. ನಿನ್ನ ಅಧಿಕಾರ ಇಲ್ಲಲ್ಲ ನಿನ್ನ ಅತ್ತೆ ಮನೆಯಲ್ಲಿ, ಅಲ್ಲಿಟ್ಟುಕೋ. ಏನೇಳು, ನಿನ್ನ ಮನೆ ನಿನ್ನ ಗಂಡನ ಮನೆ. ನಿನ್ನ ಗಂಡನ ಮನೆಯಲ್ಲಿ ಬೇಕಾದರೆ ನಿನ್ನ ಅಧಿಕಾರನ ಚಲಾಯಿಸು. ಆದರೆ ಇಲ್ಲಿ ನನ್ನ ಸೊಸೆ ತಂಟೆಗೆ ಬಂದರೆ ನಿನ್ನ ಜನ್ಮ ಜಾಲಾಡಿ ಬಿಡ್ತೀನಿ ಕತ್ತೆ ತಂದು ಎಂದರು ಕೋಪದಲ್ಲಿ. ಆ ಮಾತು ಕೇಳಿ ಶಾಕ್ನಲ್ಲಿ ದೀಪಾಲಿ ಬಿಕ್ಕುತ್ತಾ, ನೋಡಿದ್ರ ಡ್ಯಾಡ್ ಎಂದವಳು ಸ್ವರ್ಣ ಅವರ ಕಡೆನೇ ಕೋಪದಲ್ಲಿ ನೋಡುತ್ತಿದ್ದ ಅಗಸ್ತ್ಯನ ಮುಖ ನೋಡಿ, ನೋಡು ಅಗಸ್ತ್ಯ, ನಾನು ಈ ಮನೆಗೆ ಗೆಸ್ಟ್ ಅಂತೆ. ಈಗ ಬಂದಿರೋ ಇವಳು ಈ ಮನೆಗೆ ಯಜಮಾನಿ ಥರ ಇರ್ಬೋದು, ಆದರೆ ನಾನು ಇಲ್ಲಿ ಹಾಳ್ ಥರ ದುಡಿಬೇಕು. ನೋಡಿದ್ಯಾ ಇವಳು ಮಾಮ್ಗೆ ಎಷ್ಟೆಲ್ಲ ಹೇಳ್ಕೊಟ್ಟಿದ್ದಾಳೆ ಎಂದವಳು ಅಗಸ್ತ್ಯನ ಮುಖನೇ ದಿಟ್ಟಿಸಿ ನೋಡುತ್ತಾ, ಈ ಮನೆ ಬಿಟ್ಟು ಹೋಗ್ಬೇಕಾಗಿರೋದು ನಾನಾ ಹೌಳ ಹೇಳು ಎಂದಳು ಅಳುತ್ತಲೆ. ಸ್ವರ್ಣ ಅವರು, ಡೌಟೇ ಬೇಡ, ನೀನೇ ನೀನೇ ಮನೆ ಬಿಟ್ಟು ಹೋಗ್ಬೇಕಾಗಿರೋದು. ಇಷ್ಟು ದಿನ ನಿನ್ನ ಇಲ್ಲಿ ಬಿಟ್ಟಿಯಾಗಿ ಸಾಕಿ ಸಾಕಿ ನಮಗೂ ಸಾಕಾಗಿದೆ. ನಿನ್ನ ಜಂಬ ಎಲ್ಲ ನಿನ್ನ ಅತ್ತೆ ಮನೆಯಲ್ಲಿ ತೋರಿಸೆ, ಇಲ್ಲಿ ನನ್ನ ಸೊಸೆ ಮುಂದಲ್ಲ ಎಂದವರು. ಇಲ್ಲಿ ಏನ್ ನಡೀತಿದೆ ಎಂದು ಗೊತ್ತಾಗದ ರೀತಿ ನಿಂತಿರುವ ದೀಪಕ್ ಕಡೆ ನೋಡಿ, ಏನಪ್ಪಾ ಹಳಿಯ ಮನೆ ತೊಳೆಯ ಎಂದವರು. ಇನ್ನಾದರೂ ನಿಮ್ಮ ಮನೆಗೆ ಹೋಗೋ ಆಸೆ ಇದೆಯಾ? ಇಲ್ಲ ಹೀಗೆ ಮಾಮನ ಮನೆಯಲ್ಲಿ ಮನೆ ಹಳಿಯನಾಗಿ ಇರ್ಬೇಕಾ ಎಂದರು ಹುಬ್ಬು ಗಂಟಿಗೆ.
ಅವ್ರ ಮಾತು ಕೇಳಿದ ದೀಪಕ್ ತಲೆ ಬಗ್ಸಿ ನಿಂತ. ಶಂಕರ್ ಸ್ವರ್ಣ ಎಂದರು ಗದ್ರುವಂತೆ. ಸ್ವರ್ಣ ಅವರು ಶ್, ಇಲ್ಲಿ ನಾನು ಯಜಮಾನಿ. ಇಷ್ಟು ದಿನ ನೀವು ಹೇಳಿದ್ದು ಹೇಗೆ ಪಾಲಿಸಿದ್ನೋ ಹಾಗೆ ನೀವು ನನ್ನ ಮಾತಿಗೂ ರೆಸ್ಪೆಕ್ಟ್ ಕೊಡಿ ಎಂದವರು ಏನೋ ಕಣ್ಣು ಸನ್ನೆ ಮಾಡಿದ್ರು ಶಂಕರ್ ಮುಖ ನೋಡುತ್ತಾ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.